ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಕುದುರೆಯ ಪಝಲನ್ನು ಬಿಡಿಸುವುದು ಹೇಗೆ ಅಂತೇಳಿ ಈ ಸಂದರ್ಭದಲ್ಲಿ ನೋಡೋಣ. ಸರಿ, ಇದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಬಟನ್ ಒತ್ತಿ. ಈ ವಿಡಿಯೋ ಇಷ್ಟ ಆದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈಗ ನಾವು ಇವನ್ನ ರ್ಯಾಂಡಮ್ ಆಗಿ ಇಡೋಣ. ನೋಡಿರಿ, bishop, king, knight, pawn, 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 rook, rook, bishop, queen, pawn, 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 black, pawn, bishop, pawn, rook, pawn, pawn, knight, bishop, pawn, rook, king, knight, pawn, pawn. ಲಾಸ್ಟಿಗೆ ನೋಡಿ ವೀಕ್ಷಕರೇ, ಈ ನೈಟನ್ನು ಈ ಭಾಗದಲ್ಲಿ ಒಂದು ಮೂಲೆಯಲ್ಲಿ ಇಟ್ಕೋಬೇಕು. ಈಗ ಈ ಪಜಲ್ನ ಬಿಡಿಸ್ತಕ್ಕಂತಹ ವಿಧಾನ ಹೇಗಪ್ಪ ಅಂದರೆ, ಯಾರು ಇಲ್ಲಿರ್ತಕ್ಕಂತಹ ವೈಟ್ ನೈಟಿಂದ ಈ ಕಾಯಿಗಳನ್ನು ಕಡಿತಾ ಹೋಗಬೇಕು ರ್ಯಾಂಡಮ್ ಆಗಿ. ಯಾರು ಈ ಒಂದು ಬೋರ್ಡಲ್ಲಿ ಕಡಿಮೆ ಕಾಯಿ ಉಳಿಸ್ತಾರೋ ಅವರು chess ಜೀನಿಯಸ್ ಅಂತೇಳಿ ಕರೀತಾರೆ. ಇದನ್ನು ಬಾಬಿ ಫಿಷರ್ ಅವರು ಈ ಒಂದು ಪಜಲನ್ನು ಬಿಡಿಸಿದ್ರು. ಅವರು ಈ ಬೋರ್ಡಲ್ಲಿ ಒಂದೇ ಒಂದು ಕಾಯಿಯನ್ನು ಮಾತ್ರ ಉಳಿಸಿದ್ರಂತೆ. ಹಾಗಾಗಿ ವೀಕ್ಷಕರೇ, ನೀವು ಪ್ರಯತ್ನ ಪಡಿ, ಎಷ್ಟು ಕಾಯಿ ನೀವು ಕಡ್ದಿದ್ದೀರಾ ಹಾಗೂ ಎಷ್ಟು ಉಳಿಸಿದ್ದೀರಾ ಅಂತೇಳಿ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸರಿ, ಈಗ ನಾವು ಕಡಿತಾ ಹೋಗ್ತೀನಿ, ನೀವು ನೋಡಿ, ಇದೇ ರೀತಿ ಪ್ರಯತ್ನ ಪಡ್ರಿ. Knight, pawn, knight, rook, pawn, bishop, pawn, pawn, Rook, pawn, pawn, rook, pawn, bishop, knight, pawn, rook, pawn, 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 king, pawn, knight, queen, pawn. Okay, ನೋಡಿದ್ರಲ್ಲ ವೀಕ್ಷಕರೇ, ನಾನು ಈ ಒಂದು ನೈಟಿಂದ ಎಷ್ಟು ಕಾಯಿಗಳನ್ನು ಕಡಿಬೋದು ಅಂತೇಳಿ ನಿಮಗೀಗ ತೋರಿಸಿದ್ದೀನಿ. ಇಲ್ಲಿ ನಾನು ಎಷ್ಟು ಕಾಯಿ ಉಳಿಸಿದ್ದೀನಿ ಅಂದರೆ 1, 2, 3, 4, 5, 5 ಪೀಸನ್ನು ಉಳಿಸಿದ್ದೀನಿ. ಇದು ಆವ್ರೇಜು 5 ಎಲ್ಲರೂ ಉಳಿಸ್ತಾರೆ ವೀಕ್ಷಕರೇ. ನೀವಿನ್ನೂ ಪ್ರಯತ್ನ ಪಡಿ. ಮ್ಯಾಕ್ಸಿಮಮ್ಮು 3 ಉಳಿಸಿದರೆ ನೀವು ಚೆಸ್ಸಲ್ಲಿ ನೈಟನ್ನು ಆಡೋದಕ್ಕೆ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಆಗಿದ್ದೀರ ಅಂತ ಅರ್ಥ. 2 ಉಳಿಸಿದ್ರ ಅಂದರೆ ನೀವು ಜೀನಿಯಸ್ ಹತ್ರ ಇದ್ದೀರಂತ. ನೀವು 1 ಉಳಿಸಿದರೆ truly you are genius. One of the most best knight puzzle in the chess game. It was used by the Bobby Fischer. ಇದನ್ನು ಬಾಬಿ ಫಿಷರ್ ಅವರು ಈ ಒಂದು chess ಪಜಲನ್ನು ಸಾಲ್ವ್ ಮಾಡಿ ಜೀನಿಯಸ್ ಅಂತೇಳಿ ಅನ್ಸ್ಕೊಂಡಿದ್ದಾರೆ. ಆದ್ದರಿಂದ ನೀವು ಇದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದ್ರ ಮುಖಾಂತರ ಚದುರಂಗದಲ್ಲಿ ನೈಟನ್ನು ಹೇಗೆ ಬಳಸ್ಬೋದು ಅಂತೇಳಿ ನೀವು ತಿಳ್ಕೊಬೋದು. ಇಲ್ಲಿವರೆಗೂ ನೀವು ನಮ್ಮ ಈ ಒಂದು ನೈಟ್ chess ಪಜಲ್ನ ವಿಡಿಯೋವನ್ನು ನೋಡಿದಿರಿ. ಈ ವಿಡಿಯೋ ಹೇಗಿತ್ತು ಅಂತೇಳಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಏನಾದರೂ ಸಲಹೆ ಸೂಚನೆ ಇದ್ದರೆ ನೀಡಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ECONOMICS ಚಾನಲನ್ನು ಬೆಲ್ ಬಟನ್ ಒತ್ತುವುದರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.